ಮಾಡಿರೋ ಕೆಲಸಕ್ಕೆ ದುಡ್ಡು ಬರ್ದೇ ಏನ್ ಮೋಸ ಆಗ್ತಾ ಇದೆ ಅದನ್ನ ಸರಿಪಡಿಸ್ಬೇಕು ಅಂತ ನಾವು ಕೇಳ್ತಾ ಇದ್ದೀವಿ. ಸರಿಪಡಿಸೋದಷ್ಟೇ ಅಲ್ಲ, ಇದಕ್ಕೆ ಪರಿಹಾರ ಅಂದ್ರೆ ನಾವು ಎಂಟು ವರ್ಷಗಳಿಂದ ಗಮನಿಸಿದೀವಿ. ಒಟ್ಟು ಮಾಡಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ್ದು ಒಟ್ಟಿಗೆ ಸೇರಿಸಿ ಹದಿನೈದು ಸಾವಿರ ಕೊಡಿ ಅಂತ ಹೇಳಿ ನಮ್ಮ ಆಗ್ರಹ. ಸೊ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾನು ಮತ್ತೆ ಕೇಳ್ತಿದ್ದೀನಿ, ನನ್ನ ನಂಬಿ ಹೋರಾಟ ವಾಪಸ್ ತಗೊಳ್ಳಿ ಅಂತ ಫೆಬ್ರವರಿಯಲ್ಲಿ ಹೇಳಿದ್ರಿ. ನಿಮ್ಮ ನಂಬಿ ಒಂದು ವರ್ಷ ಕಾದಿದ್ವಿ ನಾವು, ಇಲ್ಲಿವರೆಗೂ ತಾಳ್ಮೆಯಿಂದ ಬಹಳ ಕಾದಿದ್ದಾರೆ. ಈಗ ಯಾರು ತಾಳ್ಮೆ ಇಟ್ಕೊಂಡು ಕಾಯೋ ಪರಿಸ್ಥಿತಿಯಲ್ಲಿ ಇಲ್ಲ ಸರ್. ನೀವೀಗ ಕೂಡಲೇ ಇಂಟರ್ಫಿಯರ್ ಆಗ್ಬೇಕು. ನಮ್ಮ ಸಮಸ್ಯೆ ಏನಿದೆ ಈ ಕ್ಷಣದಲ್ಲಿ ಬಗೆಹರಿಸುವಂತದ್ದು ಇದು. ಇಡೀ ಆರೋಗ್ಯ ಇಲಾಖೆಯ ಆಧಾರ ಸ್ತಂಭ ಇವರು. ಅವರಿಗೆ ನೀವು ಬೆಂಬಲ ಕೊಡಬೇಕು, ಪ್ರೋತ್ಸಾಹ ನೀಡಬೇಕು. ಮತ್ತಷ್ಟು ಅವರು ಓಡಾಡಿ ಕೆಲಸ ಮಾಡುವಷ್ಟು ಕೆಪಾಸಿಟಿ ಇದೆ. ಜನಗಳ ಮಧ್ಯೆ ಅವರು ಒಬ್ಬರಾಗಿ ಏನೆಲ್ಲ ಇವತ್ತು ಮಾಹಿತಿ ಕೊಡ್ತಾ ಇದ್ದಾರೆ. ಇಲ್ಲಿಂದ ಇವತ್ತು ಒಂದು ರೂಟ್ ಲೆವೆಲ್ ಇಂದ ಡೆಲ್ಲಿ ತನಕ ಹೋಗೋ ಮಾಹಿತಿ ಅಂದ್ರೆ ಆಶಾ ಕಾರ್ಯಕರ್ತೆಯರು ಕೊಡುವಂಥದ್ದು. ಎಷ್ಟು ಸರ್ವೆಗಳಿಗೆ ಮನೆ ಮನೆಗೆ ಹೋಗಿ ಯಾವುದೇ ಟೈಮಲ್ಲಿ ಹೋಗಿ ಅವರು ಮನೆಯಲ್ಲಿ ಬೈಸ್ಕೊಂಡು ನಾಯಿಗಳು ಕಚ್ಚಿಸ್ಕೊಂಡು ಕೆಲಸ ಮಾಡಿ ಬರ್ತಾರೆ. ಬಿಸಿಲು ಮಳೆ ಚಳಿ ಅಂತಂಗೆ ಹೋಗ್ತಾರೆ. ಒಬ್ಬ ಗರ್ಭಿಣಿ ಮಹಿಳೆ ರಾತ್ರಿ ಹನ್ನೆರಡು ಒಂದು ಗಂಟೆಗೆ ಅವಳಿಗೆ ಹೆರಿಗೆ ನೋವು ಉಂಟಾದ್ರೆ ಜೊತೆಗೆ ಹೋಗ್ಬಿಟ್ಟು ಸಪೋರ್ಟ್ ಮಾಡಿ ಇನ್ಸ್ಟಿಟ್ಯೂಷನಲ್ ಡೆಲಿವರಿ ಆಗ್ಬೇಕು, ಸೇಫ್ ಡೆಲಿವರಿ ಆಗ್ಬೇಕು ಅಂತ ಹೇಳಿ ಕೆಲಸ ಮಾಡ್ತಾರೆ. ಎಷ್ಟು ಜೀವಗಳನ್ನ ಉಳಿಸಿದ್ದಾರೆ ಇವತ್ತು. ತಾಯಿ ಮರಣ, ಶಿಶು ಮರಣ ನಮ್ಮ ದೇಶದಲ್ಲಿ ಹದಿನೈದು ವರ್ಷದಿಂದ ಇರೋದಕ್ಕಿಂತ ಇವತ್ತು ಕಡಿಮೆ ಆಗಿದೆ ಅಂತಂದ್ರೆ ಇದಕ್ಕೆ ಆಶಾಗಳೇ ಕಾರಣ ಅಂತ ಹೆಮ್ಮೆಯಿಂದ ಹೇಳ್ತಾರೆ. ಬರೀ ಹೆಮ್ಮೆ ಪಡುವಂತದ್ದು ಅಷ್ಟೇ ಅಲ್ಲ ವಿಷಯ, ಇವ್ರು ಮಾಡೋ ಕೆಲಸಕ್ಕೆ ಪ್ರೋತ್ಸಾಹ ಕೊಡಿ ಸ್ವಾಮಿ ಅಂತ ನಾವು ಕೇಳ್ತಾ ಇದ್ದೀವಿ. ಒಟ್ಟಾರೆಯಾಗಿ ಈ ಅನಿರ್ದಿಷ್ಟ ಹೋರಾಟಕ್ಕೆ ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಿಂದ ಬಿಬಿಎಂಪಿ ಸೇರಿದ್ರೆ ಮೂವತ್ತೆರಡು ಕಡೆಯಿಂದ ಸಾವಿರಾರು ಸಂಖ್ಯೆಯಲ್ಲಿ ಆಶಾ ಕಾರ್ಯಕರ್ತೆಯರು ಫ್ರೀಡಂ ಪಾರ್ಕ್ಗೆ ಬರ್ತಾ ಇದ್ದಾರೆ. ಏಳನೇ ತಾರೀಕು ಅದು ಒಂದಿನಕ್ಕಷ್ಟೇ ಎದ್ದೋಗೋದಕ್ಕೆ ಬರ್ತಾ ಇಲ್ಲ. ಯಾಕಂದ್ರೆ ಹಿಂದೆ ನಂಬಿದ್ವಿ ನಿಮ್ಮ ನಿಮ್ಮನ್ನ ಎರಡು ದಿನ ಕೂತ್ಕೊಂಡ್ಮೇಲೆ ನಿಮ್ ಭರವಸೆ ಕೇಳಿ ನಂಬಿ ಹೋದ್ವಿ. ಈಗ ನಂಬುವಂತ ಪರಿಸ್ಥಿತಿಯಲ್ಲಿ ನಾವಿಲ್ಲ. ನೀವು ಬಂದು ಉತ್ತರ ಕೊಡಿ, ಏನ್ ಮಾಡ್ತಿದ್ದೀರಾ, ನಮ್ ಸಮಸ್ಯೆನ ಹೇಗ್ ಬಗೆಹರಿಸ್ತೀರಾ? ಇದೇ ರೀತಿ ಬಗೆಹರಿಸೋದ್ ಬಿಟ್ಟು ಇನ್ನೇನೋ ದಾರಿ ಇಲ್ಲ ಅಂತ ಕೂಡ ನಾನು ಹೇಳಕ್ ಇಷ್ಟಪಡ್ತೀನಿ. ಈ ಕೂಡಲೇ ಆ ಕ್ರಮ ತಗೊಳ್ಳೋದಕ್ಕೋಸ್ಕರನೇ ನೀವು ಬಂದು ಈ ಸಮಸ್ಯೆನ ಬಗೆಹರಿಸ್ಬೇಕು. ಇಲ್ಲ ಅಂದ್ರೆ ಅದು ಎಷ್ಟೇ ದಿನ ಆಗ್ಲಿ ನಾವು ರೆಡಿಯಾಗಿ ಬರ್ತೀವಿ. ಈಗ ನಾವು ಎಲ್ಲಾ ಟೈಮಲ್ಲೂ ಕೊರೋನಾ ಅಂತ ಟೈಮಲ್ಲಿ ಎಲ್ಲರೂ ಮನೇಲಿ ಇದ್ದಾಗ ನಾವು ಬೀದಿಗೆ ಬಂದವರು. ಈಗ ನಮಗೋಸ್ಕರ ನಾವು ಬೀದಿನಲ್ಲಿ ಇದ್ದೇ ಇರ್ತೀವಿ, ಎಷ್ಟು ದಿನ ಆದ್ರೂ ಅದು ಗೆದ್ಕೋತೀವಿ ಅಂತ ಹೇಳೋದಕ್ಕೆ ಇವತ್ತು ಬಂದಿದ್ದೀವಿ ನಾವು.